ಸಿಟ್ಟು ಶಾಂತವ ಮಾಡೆ, ಸಿಟ್ಟು ಶಾಂತವ ಮಾಡೆ, ಬಿಡು ಮನದ ವನ್ಮ.
ಇಷ್ಟು ನಿರ್ದಯದೊಳಗೆ
ತ್ಯಜಿಸುವರೆ ನಮ್ಮ ತರಳ ಮೂಡನು ಅವನು ಅರಿಯದಾರಿದನವನ್ನು, ತರಳ ಮೂಡನು ಅವನು ಅರಿಯದೋಡಿದನದನ್ನು, ಮರೆತು ಕಳೆಯೆಲ್ಲವನು ಅರಿತವಳು ನೀನು, ಮರೆತು ಕಳೆಯೆಲ್ಲವನು ಅರಿತವಳು ನೀನು. ಆ
ರಾಧೆ, ನಿಂದು ಕೈಯಲ್ಲ ಇದು ಕಾಲು ಅಂತ ತಿಳ್ಕೊಂಡು ಹಿಡಿತೇನೆ ನಾನು.
ಹ್ಮ್
ವಯಸ್ಸಿನೆಲ್ಲ ನಿನಗಿಂತಲೂ ಹಿರಿಯವಳು, ನಿನ್ನೆಲ್ಲ ನಾನು ಕ್ಷಮೆ ಕೇಳಿದ್ರೆ ನಿನ್ನ ಆಯುಷ್ಯಕ್ಕೂ ಒಳ್ಳೇದಲ್ಲ.
ಹ್ಮ್ ಗೊತ್ತು ನನಗೆ.
ಆದ್ರೂ ಒಂದು ಮಾತು ಹೇಳ್ತೇನೆ ತಾಯಿ, ಅವ ಆಡಿದಂಥ ಮಾತಿಗೆ ಸಿಟ್ಟು ಮಾಡಿಕೊಂಡು ಮನೆ ಬಿಟ್ಟು ಹೊರಟು ನಿಂತಿದ್ದೀಯ.
ಹೇಳಿ ಅತ್ತೆ. ಹಾ, ಹೌದು.
ಬಲ್ಲವರ ಮಾತು ಕೇಳಿದ್ದೀಯ, ತಣ್ಣೀರನ್ನಾದರೂ ತಣಿಸಿ ಕುಡಿಬೇಕು ಅಂತ ಹೇಳಿದ್ರು, ಹೌದಾ?
ಏನು? ಹ್ಮ್ ಹ್ಮ್
ಅದರ ಅರ್ಥ ಬಿಸಿನೀರು ಬಿಸಿ ಮಾಡಿ ಕುಡಿಬೇಕಂತ ಕೇಳಬೇಡ.
ಹಾ
ಈಗಿನವ್ರ ಹತ್ರ ಮಾತಾಡುವುದೇ ಕಷ್ಟ.
ಹ್ಮ್
ಅಂದ್ರಷ್ಟು ನಿಧಾನವಾಗಿ ವಿಚಾರ ಮಾಡಬೇಕು ಅಂತ ಹೇಳಿದ್ದು.
ಹ್ಮ್
ಎಲ್ಲವರು ಮಾತಾಡುವಾಗ ಮಾತಿನ ಶಬ್ದದ ಅರ್ಥ ಎಂಥದ್ದು ಅಂತ ತಿಳ್ಕೊಂಡು ಮಾತಾಡ್ತಾರೆ.
ಹ್ಮ್ ಹ್ಮ್
ಈ ಮೂರ್ಖ ಇದ್ದ ನೋಡು, ನೀವು ಮಾತಾಡ್ಕೊಂಡು ಒಂದು ತಿಂಗಳದ ಮೇಲೆ ಅದರ ಅರ್ಥ ಎಂಥದ್ದು ಅಂತ ವಿಚಾರ ಮಾಡ್ತಾ.
ಹ್ಮ್ ಹ್ಮ್
ಅಂತ ಶತಮೂರ್ಖನ ಮಾತಿಗೆ ಬೆಲೆ ಕೊಟ್ಟು ನೀ ಮನೆ ಬಿಟ್ಟು ಹೊರಟಿದ್ದೀಯ.
ಹೌದು.
ಒಂದು ಮಾತು ಹೇಳ್ತೇನೆ ತಾಯಿ, ಹೆಣ್ಣಾಗಿ ಹೆಂಗಸರು ನಮ್ಮ ಮರ್ಯಾದೆ ನಾವಿಟ್ಕೊಳ್ಬೇಕು.
ಹ್ಮ್ ಹ್ಮ್
ಗಂಡಿಗೂ ಹೆಣ್ಣಿಗೂ ಇರುವ ವ್ಯತ್ಯಾಸ ಅದು.
ಓ, ಹೇಳಿ.
ನೀನೇ ವಿಚಾರ ಮಾಡು. ಈಗ ಅವನ ಮಾತಿಗೆ ನೀನು ಬೆಲೆ ಕೊಟ್ಟು ಹೊರಗೆ ಹೋಗ್ತೀಯ ಅಂತ ಇಟ್ಕೋ.
ಹಾ
ಆಚೀಚೆ ಮನೆಯವ್ರು ಬಂದವರು ಕೇಳುವುದಿಲ್ವಾ, ರಾಧೆ ಬಂದವಳು ಯಾಕೆ ಹಾಗೋದ್ಲು ಅಂತ?
ಹ್ಮ್ ಕೇಳ್ತಾರೆ,
ಚಂದಗೋಪ ಹೀಗೆ ಹೇಳಿದ್ರಿಂದ ಹೋದ್ಲು ಅಂತ ಹೇಳ್ಬೇಕಾ ಬೇಡವಾ?
ಹೇಳಬೇಕು.
ಸಹಜವಾಗಿ ಒಂದು ಮಾತು ಬರುವುದಿಲ್ವಾ?
ಹ್ಮ್
ಯಾವ ಹೆಂಗಸರ ಮನೆಗೆ ಬಂದ್ರು ಚಂದಗೋಪ ಹಾಗೆ ಹೇಳ್ದವ ಅಲ್ಲ, ರಾಧೆ ಬಂದಾಗ್ಲೇ ಯಾಕೆ ಹಾಗೆ ಹೇಳ್ದ?
ಹಾ
ನೋಡು, ವಿಚಾರ ಮಾಡು.
ಹಾ ಹಾ
ನಮ್ಮ ಮರ್ಯಾದೆ ನಾವಿಟ್ಕೊಳ್ಬೇಕು ಹೇಳಿದ್ದದಕ್ಕೆ.
ಹ್ಮ್
ನಾವು ಹೆಂಗಸರು ಸಣ್ಣ ಪುಟ್ಟ ಪ್ರಕರಣ ಅಲ್ಲಲ್ಲೇ ಮುಚ್ಚಾಕೊಂಡು ಹೋಗ್ತೇ ಇರ್ಬೇಕು.
ಹಾ ಹಾ ಹಾ
ಅದು ನಮ್ಮ ಮರ್ಯಾದೆ ಪ್ರಶ್ನೆ.
ಓ ಹ್ಮ್
ಅವನ ಕತೆ ಕೊಲ್ಲಾಕು, ನಾನು ಕ್ಷಮೆ ಕೇಳ್ತೇನೆ. ಅವನು ನನ್ನ ಹೊಟ್ಟೆಲಿ ಹುಟ್ಟಿದ್ದು ಅಂದ್ರೆ ಕಬ್ಬಿನ ಹೊಟ್ಟೆಲಿ ಮೂಲಂಗಿ ಹುಟ್ಟಿದಾಗಾಯ್ತು.
ಮೂಲಂಗಿ ಅಲ್ಲ, ಸೂಲಂಗಿ.
ಹಾ, ಯಾವುದೋ ಒಂದಂಗಿ ಅಂತೂ ಹೌದಲ್ವಾ?
ಹ್ಮ್
ಹೌದಲ್ವಾ?
ನಾವು ಹೋಗ ಹೌದು, ನಾವು ಹೋಗಬೇಕೀಗ.
ಅಮ್ಮಯ್ಯ ಕ್ಷಮೆ ಕೇಳ್ತೇನೆ ನಾನು.
ಇಲ್ಲ, ಹೊರಟೆ ಈಗ.
ತಾಯಿಗೆ ಸಮಾನವಾದಂತ ಅತ್ತೆ ಈ ರೀತಿಯಾಗಿ ಕೇಳಿಕೊಂಡ್ರು ನೀನು ಅವ್ರ ಮಾತನ್ನು ಧಿಕ್ಕರಿಸಿ ಹೋಗ್ತೀನಿ.
ಹ್ಮ್
ನಾಯಿಗೆ ಸಮಾನ ಮಾಡ್ತೀನಿ.
ಹಾಗೆ ಮಾಡುದು ಸರಿಯೇ ಅಲ್ಲ? ನೋಡು, ನೀನು ಆಚೆ ಹೋದಿ ಅಂತಾದ್ರೆ ನಾಳೆ ಆಚೆ ಈಚೆ ಇದ್ದವರೆಲ್ಲ ನಮ್ಮ ಬಗ್ಗೆ ಏನಾಡಿಕೊಳ್ಳುವುದಿಲ್ಲ.
ಹ್ಮ್ ಹ್ಮ್
ನೋಡು, ನಿನ್ನ ಕಾಲಿಡಿದು ಬೇಡುತ್ತೇನೆ, ಹೋಗಬೇಡ, ನಮ್ಮ ಮರ್ಯಾದೆ ಉಳಿಸು.
ನಾವು ಕ್ಷಮೆ ಕೇಳ್ತೇವೆ.
ಹೌದಾ?
ಹೌದು.
ಒಂದು ಕಡೆಯಲ್ಲಿ ಅತ್ತೆ, ಇನ್ನೊಂದು ಕಡೆಯಲ್ಲಿ ತಂಗಿ, ಹೋಗಬೇಡ ಹೋಗಬೇಡ ಅಂತ ಹೇಳ್ತಾ ಇದ್ದೀರಲ್ಲ ಅತ್ತೆ, ನಿಮ್ಮಲ್ಲೇ ನಾನು ಕೇಳ್ತೇನೆ, ಎಮ್ಮೆಗೆ ಜ್ವರ ಬಂದ್ರೆ ಕೋಣನಿಗೆ ಬರ ಎಳೆಯುವುದು ಸರಿಯಾ?
ಹಾ ಹಾ, ಹೌದು. ಎಂತೆ ಮಾಡ್ತಾ ಇವ ವಾ ಏನು? ಹಾ ಮಗ, ಎಮ್ಮೆ ಜ್ವರ ಬಂದ್ರು ಕ್ವಾನಿಗೆ ಬರೆ ಹಾಕ್ಬೇಕು.
ಆ
ಯಾಕೆ ಮತ್ತೆ?
ಜ್ವರ ಬಂದು ಎಮ್ಮೆ ಇದ್ದಲ್ಲಿ ಕ್ವಾನ ಹೋಗ್ಬಾರ್ದಲ್ಲ. ನಿಮ್ಗೆ ವಿಷಯ ಗೊತ್ತಿಲ್ಲ.
ಏನು?
ಈ ಜ್ವರ ಬಂದು ಎಮ್ಮೆ ಇದ್ದಲ್ಲಿ ಕ್ವಾನ ಹೋದ್ರೆ ಎಮ್ಮೆ ಬದುಕುವುದೇ ಇಲ್ಲ.
ಹೌದಾ? ಅದಕ್ಕೆ
ಅದಕ್ಕೆ ಜ್ವರ ಬಂದಾಗ ಕ್ವಾಣಗೊಂದು ಬರೆ ಹಾಕಿದ್ರೆ ಆ ಊರಿಗೆ ಹದಿನೈದು ದಿವಸ ಎಮ್ಮೆ ಬದಿಗೆ ಹೋಗುದಿಲ್ಲ. ಅದು ಅದು ಸರಿ ಅದು.
ಇಲ್ಲಿ ಎಮ್ಮೆ ಕೋಣನ ವಿಷಯವಾಗಿ ಹೇಳಿದ್ದಲ್ಲ,
ನಾನು ಆ ಅರ್ಥದಲ್ಲಿ ಹೇಳಿದ್ದಲ್ಲ, ತಪ್ಪು ಮಾಡುವುದು ಯಾರು, ಕ್ಷಮೆ ಕೇಳುವುದು ಯಾರು ಅಂತ ಹೇಳಿದ್ದು.
ಮತ್ತೆ
ಉದಾಹರಣೆ ಇದು.
ಇದು ಉದಾಹರಣೆ ಕೊಟ್ಟಿದ್ದಷ್ಟೇ.
ನಿಮ್ಮ ಅಕ್ಕ ತಂಗಿ ಭಾಷೆಯೇ ನಂಗೆ ಅರ್ಥ ಆಗುತ್ತೆ.
ಯಾಕ?
ಭಯಂಕರ. ಒಂದೊಂದ್ಸಲ ಉದಾಹರಣೆ ಕೊಡ್ತೀಯ ಅಂದ್ರೆ ಈಗ ಅವನೇ ಕ್ಷಮೆ ಕೇಳ್ಬೇಕು.
ಹೌದು.
ತಡೆ, ನಾನು ಹಾಗೆ ಹೋದ್ಮೇಲೆ
ಹಾ.
ಹಾ ಅದನ್ನು ಹಾಕ್ತಾ ನನ್ನ ಮನೆಯಲ್ಲಿ ತೆಗೆಬೇಡ.
ನಿಮ್ಮ ಮರ್ಯಾದೆ
ಅದಾಗಿ ನನ್ನ ಮಗ ಅಲ್ಲನೇ, ನನ್ನ ಮರ್ಯಾದೆ ಹೋಗುದು ನನ್ನ ಮಗ ಅಲ್ವಾ?
ಹೋದಿರ್ಬೇಕು ತಾನೆ.
ಬಾ, ಮುಂದೆ ಬಾ, ಮುಂದೆ ಬಾ. ಪಾಪ ಏ ಎಂತ ಹೇಳಿದೆ ಏನೋ?
ಎಳಿಬೇಡ್ವೆ ಅವನ್ ಪಾಪ.
ಯಾರ ಹೀಗೆ ಹೊಡೆದಾಕ್ತೆ ನಾನು. ಇನ್ನು ತಿರುಗಾಟು ಆಗ್ಬಾರ್ದು, ಎಂಥದ್ದು ಆಗ್ಬಾರ್ದು ನಿಂಗೆ.
ನಂಗೆ ಗೊತ್ತಿಲ್ಲ.
ನಿನಗೆ ಗೊತ್ತಿಲ್ಲ. ಏನು ಬೊಗಳಿದ್ಯಾ ನೀನು? ಏನು ಬೊಗಳ್ದೆ? ಏನು ಬೊಗಳಿದೆ ನೆನ್ಪುಂಟ?
ನಾನ ಎಲ್ಲಿ
ಹೌದಾ? ಅವಳತ್ರ ಪ್ರೀತನ ಬಿಟ್ಟಿರಲಾರೆಯ ನೀರೇ
ಆತನ ಬದಲಿಗೆ ನಾನೇ
ಚದು ಈ ವರ್ಷ ಎಲ್ಲೆಲ್ಲಿ ಪಾಪ ಹೆಂಗಸ್ರಿಗೆ ಗಂಡಿಲ್ಲ ಅಲ್ಲೆಲ್ಲ ಬದಲಿ ವ್ಯವಸ್ಥೆ ನೀನಾ?
ಇಲ್ಲಪ್ಪ,
ಒಪ್ಪಂದದ ಮೇರೆಗ ಇಲ್ಲಿ ನೀನು ಮಾತಾಡಬೇಡ, ನನಗೆ ಮೊದಲೇ ಉರಿತಾ ಉಂಟು ಹೊಟ್ಟೆ.
ಇಲ್ಲ, ಇವತ್ತು ಇವತ್ತು ಒಂದೇ. ಎಂತಮ್ಮ?
ಎಂತ ನೀ ಒಂದೊಂದು ಮಾತಾಡ್ತೀಯ ಪುಣ್ಯಾತ್ಮ, ಮರ್ಯಾದೆ ಕುಟುಂಬ ತೆಗೆತೆ. ನಿನ್ನ ಹತ್ರ ಕೇಳ್ತೆ ನಾನೀಗ, ಸರಿ ಉತ್ತರ ಕೊಡಬೇಕು.
ಹಾಂ
ಈಗ ನಿನ್ನ ಅಪ್ಪಯ್ಯನ ಪ್ರಾಯದ ಒಬ್ಬ ಬಂದು ನಿನ್ನ ಹತ್ರ ಕೇಳ್ತಾ, ಒಂದ್ ರಾತ್ರಿ ನಿನ್ನಮ್ಮನಿಗೆ ನಾನಿದ್ದೆ ಅಂದ್ರೆ ನೀ ಏನ್ ಹೇಳ್ತೀಯಪ್ಪ?
ಹಾಂ ಹ್ಞೂ ಅಮ್ಮನ ಹತ್ರ ಕೇಳು.
ನೀನೆ ಕೇಳಿಲ್ಲಲ್ಲ?
ಅಮ್ಮ.
ತಡಿ ತಡಿ, ಬೇಡ, ನಿನಗೆ ಹ್ಯಾಕ್ ಕೇಳಬೇಕು ಅಂತ ನಂಗೆ ಗೊತ್ತು.
ಹಾಂ
ನಿನ್ನ ಪ್ರಾಯದವನೇ ಬಂದು ಒಬ್ಬ ಕೇಳ್ತಾ, ಒಂದು ರಾತ್ರಿಗೆ ನಿನ್ನ ಹೆಂಡತಿಗೆ ನಾನಿದ್ದೆ ಅಂದ್ರಿ ಅಂತ ಮತ್ತೆ.
ಹಾಂ ಅವನು ಮುಸುಡು ಒಡೆದು ಹಾಕ್ತೆ.
ಏ ಪಾಪಿ ಮಗನೇ, ಅಮ್ಮನ ವಿಷಯಕ್ಕಾದ್ರೆ ಅಮ್ಮನಿದ್ದೆಲ್ಲ ಕಳಿಸ್ತೇನೆ ನೀನು, ಅಮ್ಮನ ಹತ್ರ ಕೇಳು ಅಂತ ಅಲ್ವಾ?
ಅಲ್ಲಮ್ಮ, ಯಾವುದೋ ಅರ್ಥ ತಿಳ್ಕೊಳ್ಬೇಡ ನೀನು.
ಮತ್ತೆ ಹಾ
ಅಂತಹ ಪ್ರಾಯದ ಮುದುಕ ಈ ಮಾತು ಆಡ್ತಾನೆ ಅಂತಾದರೆ ಅನ್ನ ಅವನ ಜೀವಮಾನದಲ್ಲಿ ಮತ್ತಾರಲ್ಲಿಯೂ ಈ ಮಾತು ಆಡಬಾರದು ಅಂತಾದರೆ ನಿನ್ನ ಬಳಿಗೆ ಬರಬೇಕು.
ಹಾ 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 ಅಂದ್ರೆ
ಅವನು ಅಲ್ಲಲ್ಲು ಅಲ್ಲಲ್ಲು ಸಿಕ್ಕಿಸಿ ಹಾಕಿ ಒಳಗಿಟ್ಲೆ ಹಾಕಿ ಎಳೆದಾಗ ಎಳೆದು
ಹಾ ಹಾ ಅಂದ್ರೆ ನಿನ್ನ ಅಮ್ಮಂತ ಕಟ್ರಕಾಯಿ ಅಂತ ಹೇಳುದು ನೀನು ಅಲ್ಲ?
ಅಂಥವ್ರಿಗೆ ಮಾತ್ರ
ಅಲ್ಲ, ಅಂತ ವಿಷಯಕ್ಕೆ ಬಂದ್ರೆ ನಾ ಕಟ್ರಕಾಯಿಯೇ.
ಅಲ್ವಾ ಅಮ್ಮ?
ಆದ್ರೂ ಒಂದು, ಹಾಗಾಗಿ ನಿನ್ನ ವಿಷಯಕ್ಕೆ ಬಂದಾಗ ನೀನು ಅವನು ಅವನು ಸೊಂಟ ಮುರಿತೆ ಅಂದ್ಯ.
ಏನಮ್ಮ ನಾನಿದ್ದೆ ಅಂದೆ.
ಮಗನೇ, ನಿನ್ನ ಭಾವ ಏನು ಎನ್ನುವುದು ಪ್ರಶ್ನೆ ಅಲ್ಲ, ಶಬ್ದ ಏನು ಅನ್ನೋದು ಪ್ರಶ್ನೆ.
ಹ್ಞೂ ಎಂತ ಆಯ್ತಮ್ಮ?
ನೀ ಆಡಿದ್ದು ತಪ್ಪಾಯ್ತು ಅವಳ ಹತ್ರ. ಅವಳ ಹತ್ರ ಒಂದು ರಾತ್ರಿಗೆ ಅಂತಂದೆ ನೀನು, ಒಂದು ರಾತ್ರಿ ನಾನಿದ್ದೆ ಅಂತ ಹೇಳುದಾ?
ಅಂದರೆ ಗಂಡಸರೇ ಇಲ್ಲದಿದ್ದ ಮನೆ ಅಂತ ತಿಳ್ಕೊಳ್ಬೇಡ, ನಿನ್ನ ಗಂಡನ ಬದಲಿಗೆ ಗಂಡಸಾದ ನಾನಿದ್ದೇನೆ, ಹೆದರಬೇಡ ಅಂತ.
ಹಾ, ಓ ಧೈರ್ಯಕ್ಕೆ ಅದೇ ಶಬ್ದ ಹಾಕಿದ್ರೆ ಏನು ತೊಂದರೆ ಆಗಿತ್ತು ನಿನಗೆ?
ಹೌದಮ್ಮ. ಮತ್ತೆ ಅದನ್ನು ಉದ್ದ ಮಾಡುದು ಬೇಡ ಅಂತ ಬಿಟ್ಟ ಬಂದೆ.
ಓಹೋ, ಅದನ್ನು ಉದ್ದ ಮಾಡುದು ಬೇಡ, ಕಾಲಮಿತಿ ಮಾಡುವ ಮಾಡ್ದೆ ಅಲ್ಲ ನೀನು, ಅದರಿಂದಲೇ ಉದ್ದ ಆಯ್ತು.
ಹೌದಮ್ಮ.
ಈಗ ನೀ ಹೇಳಿದ್ದ ಅರ್ಥ ತಪ್ಪಾಗ್ತದೆ. ಆದ್ರಿಂದ ಧೈರ್ಯಕ್ಕೆ ಹೇಳು ಶಬ್ದ ಹಾಕ್ಲಿಲ್ಲ ನಿನ್ನಲ್ಲಿ. ಒಂದು ರಾತ್ರಿಗೆ ನಾನಿದ್ದೆ ಅಂದ್ರೆ ತಪ್ಪೆ. ಆದ್ರಿಂದ ತಪ್ಪಾಯ್ತು, ಒಂದು ಕಾಲಿಡಿ.
ನಾನಾ
ಹಾ, ನೀನೇ ಹಿಡಿಬೇಕು, ತಪ್ಪು ಮಾಡಿದ್ ನೀನೇ ಅಲ್ವಾ, ಹಿಡಿಬೇಕು, ಹೋಗಿ ಹಿಡಿ ಹಿಡಿ. ಹಾ ಹಾ ನೋಡು, ಹೌದಾ, ಹಿಡಿ. ಹಾ
ತೀರ ಮೇಲತ್ತ
ಅದು ಒಂದೇ ಬಿಟ್ಟ ಮೂರು ಕಾಸು ಅವನೇ. ಏ ದೇವರೇ, ಬರುದು ಬಂದಿತ್ತು ಮತ್ತು ದೊಡ್ಡ ಕಾವಲು ಬಂತ ಯಾಚಾರ.
ಎಲ್ಲಾದ್ರೂ ದೊಡ್ಡಕ್ಕೆ ಬಂದ್ರೆ ಸ್ವರ ಹೋಗುದು ನಮ್ಮದೇ ಬಿಟ್ಟರೆ ಬೇರೆ ಯಾರು ಬರಲ್ಲ.
ಹೊರ ಹೋದ್ರು ಅಡ್ಡಿಲ್ಲ, ಯಾರಿಗೂ ಕೇಳ್ತಾ ಇರ್ಲಿಲ್ಲ.
ಎಂತ ಕೇಳಿ
ನೀ ನೀ ಹೇಳಿದೀಯ ಅಸಂಬದ್ಧ ಅಲ್ವಾ? ಹೋದೋಗಿ ಅವಳ ಹತ್ರ ಸೀರೆ ಮೇಲೆ ಕೇಳುದ
ನೀನೇನು ಹೇಳುದಮ್ಮ ನನ್ನ ಹತ್ರ?
ಏನವಳು ಸೀರೆ ಅಂದ್ರೆ ರಾಷ್ಟ್ರ ಧ್ವಜ ಅಂತ ಲೆಕ್ಕ ಹಾಕಿದೀಯ?
ನೀನು ಹೇಳಿದ್ದೇನಮ್ಮ, ಅವಳು ಕಾಲಿಡಿ ಅಂತ ಹೇಳಿದೆ ಇಲ್ಲ.
ಹಾ, ಹೌದು.
ಹಾಗನ್ನುವಾಗ ನೋಡಮ್ಮ, ಅವಳು ಪಾದ ಕಾಣ್ತದ?
ಇಲ್ಲ ಮಗ,
ಸೀರೆ ಎಲ್ಲಿವರೆಗೆ ಹುಟ್ಟಿದಾಳೆ ನೋಡಮ್ಮ.
ಈಗಿನ ಹೆಂಗಸರು ಸೀರೆ ಉಡುವುದೇ ಹಾಗೆ ಮಗ.
ಹೌದಾ?
ಹೌದು,
ಆದ್ದರಿಂದ ಪಾದ ಮುಟ್ಟಬೇಕೇನು
ಆ ರಗಳೆ ಬೇಡ, ಭೂಮಿ ಮುಟ್ಕೊಂಡು ತಪ್ಪಾಯ್ತು ಒಂದು ಕಾಲಿಗೆ.
ಅಮ್ಮ ಹೇಳಿದ ತಪ್ಪಾಯ್ತಾ?
ಅಮ್ಮ ಹೇಳಿದ್ದಲ್ಲ, ತಾನು ಹೇಳಿದ್ದು ಅಂತ ಹೇಳು.
ನಾ ಹೇಳಿ ತಪ್ಪಾಯ್ತು ಅಂತ ಅಮ್ಮ ಹೇಳಿದ ಮೇಲೆ ಗೊತ್ತಾಯ್ತು.
ಹಾ,
ಉಳಿಬಹುದಾ? ಆದ್ರೂ ಉಳಿಯುವುದಿಲ್ಲ. ಯಾಕೆ?
ಉಳ್ಕೊ.
ನಿಮ್ಮ ಮೇಲೆ ಭರವಸೆ ಸಂಪೂರ್ಣ ನಾನು ಕಳೆದುಕೊಂಡಿದ್ದೇನೆ.
ಹಾ,
ಉಳ್ಕೊಳ್ಳುವ
ಯಾಕೆ? ತಂಗಿಯ ಜೊತೆಗೆ ಒಳಗಡೆ ಇದ್ದಾಗ ನೀವು ಅಲ್ಲಿಗೆ ಬಂದ್ರೆ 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 ಆ?
ಬರುದಿಲ್ಲ ಬರುದಿಲ್ಲ ಬಂದ್ರೆ ಗೊತ್ತಾಗ್ತದಲ್ಲ ನಿಮಗೆ.
ಏನ್ ಮಾಡ್ದೆ ಮತ್ತೆ ಎಂತ ಮಾತಾಡ್ತೀಯ?
ಬರುದಿಲ್ಲ ಬಿಡುದಿಲ್ಲ ಬರುದಿಲ್ಲ ಅಂದಾಗ ಬಂದ್ರೆ ಬಂದ್ರೆ ನಾನು ಅಷ್ಟೇ ಬಿಟ್ಟು
ಅದ್ರ ಅರ್ಥ ನಾವಷ್ಟು ಅವಿಶ್ವಾಸಿಗರು ಅಂತಾಯ್ತು. ಇಲ್ಲಿವರೆಗೆ ನಮ್ಮ ಪರಿಸ್ಥಿತಿ ಬಂತು. ಈಗಲಾದ್ರೂ ಅವಳಿಗೆ ಭರವಸೆ ಬರುವಾಗ ಏನಾದ್ರೂ ಹೇಳು ಅಷ್ಟೇ.
ಆವಾಗಲೂ ಬರ್ಬೇಕಾಗ್ತದೆ.
ಘನಮದರಾನಂದ ತಿಳಿಯದೆ ಮನದೇ ಗಡಿಸದೆ ನಿನ್ನ ವಚನಕ್ಕೆ ಜನನೇ ಅವಳಿ ಹೋಲಿಯ ಪರಿಹರಿಸ ಮಾತನಾಡಲು ಹೊರಗೆ ಬರದೆ ಜಾತಿ ಹೀನನ.
ಇಂದು.